ಹೆಸರು ಶರಣಪ್ಪ ಹುಣಸಾಳದಂಥವ್ರು ಇಲ್ಲಿ ಕೆಂಬಾಯಿಪಟ್ಟಣ ಸರ್ವೆ ನಂಬರ್ ಎಷ್ಟು
593, 558.
ಈ ಕೆಂಬೈದಾಗ ಬರ್ತಾವೆ ಏರಿಯಾದಲ್ಲಿ ಇರ್ತಕ್ಕಂಥ 587 ಸರ್ವೆ ನಂಬರ್ ಆದಂಥ ಅಲ್ಲಿ ಹತ್ತಿಗೆ ಫೈರ್ ಆಗಿದೆ ಅಂತ ನಮ್ಗೆ ಕಾಲ್ ಕೊಟ್ಟು ಕಾಲ್ ಬಂದಿರೋದು ನಮಗೆ 12 ಗಂಟೆ 25 ನಿಮಿಷಕ್ಕೆ ಬಂದಮೇಲೆ 26 ನಿಮಿಷ ಇಮಿಡಿಯೇಟ್ಲಿ ಟರ್ನ್ಔಟ್ ಮಾಡಿಕೊಂಡು ಬಂದು ಇಲ್ಲಿ ಆರಿಸಿದ್ವಿ. ಆಗತಕ್ಕಂಥ ಅನಾಹುತವನ್ನು ತಪ್ಪಿಸಿದ್ದೀವಿ. ನಾವು ಅಲ್ಲಿಂದ ಬರೀ ಕೇವಲ 45 ನಿಮಿಷದಲ್ಲಿ ಇಲ್ಲಿ ಹೊಲಕ್ಕೆ ಬಂದು ರೀಚ್ ಆಗಿದ್ದೀವಿ. ಹೆಚ್ಚಿನ ಆಗತಕ್ಕಂಥ ಅನಾಹುತವನ್ನು ತಪ್ಪಿಸಿದ್ದೀವಿ. ಈಗ ಏನಿಲ್ಲ ಅಂದ್ರೆ ಒಂದು 50% ಆದರೂ ಸುಟ್ಟಿದೆ. ಇವಾಗ ಅವರು ಟೋಟಲ್ ಇರ್ತಕ್ಕಂಥ 50% ಸುಟ್ಟು ಹೋಗೈತಿ. ಆದರೂ ಅದು ನಾವು ಸುರಪುರಿಂದ ಬರ್ಬೇಕಂದ್ರೆ 38 ಕಿಲೋಮೀಟರ್ ಆಗ್ತೈತಿ. ಆದ್ರೂ ಆದಷ್ಟು ಕಾಲ್ ಬಂದ ಕೂಡಲೇ ಇಮಿಡಿಯೇಟ್ಲಿ 45 ನಾನು 38 ಕಿಲೋಮೀಟ್ರ್ ಒಂದು ದೊಡ್ಡ ಗಾಡಿ ತೊಗೊಂಡು ಬರ್ಬೇಕಂದ್ರೆ ಸ್ವಲ್ಪ ರೋಡ್ ಸರಿ ಇರಲ್ಲ, ಏನಿರಲ್ಲ. ಆದರೂ ಬಂದು ಇರ್ತಕ್ಕಂಥ ರೈತರು ಇರದೆ ನಾವು ರೈತರಿಗೋಸ್ಕರನೇ ಯಾವುದಕ್ಕೆ ಹೋದ್ರೆ ನಾವು ಎನಿ ಟೈಮ್ 24 ಅವರ್ಸ್ ರೆಡಿದಾಗೆ ಇರ್ತೀವಿ. ನಮ್ಮ ಕಾಲ್ ಬಂದು 12:25, 12:30, 26, 12 ಗಂಟೆ 26 ನಿಮಿಷ ಗಾಡಿ ಕಿತ್ತಿ ಇಮಿಡಿಯೇಟ್ಲಿ 45 ನಿಮಿಷನೇ ಬಂದು ಇಷ್ಟೆಲ್ಲ ಸಾರ್ವಜನಿಕರ ಸಹಕಾರದಿಂದ ಇಷ್ಟೆಲ್ಲ ಹೆಚ್ಚಿನ ಅನಾಹುತವನ್ನು ತಪ್ಪಿಸಿದ್ದೀವಿ. ಆಗುತ್ತೆ ಟೋಟಲ್ 8 ಎಕರೆ ಬಿಡ್ತಿದೆ. ಅದು ಸಾರ್ವಜನಿಕರ ಸಹಕಾರದಿಂದ ಇರ್ತಕ್ಕಂಥ ಎಲ್ಲ ಹತ್ತಿಯನ್ನು ಒಂದು 50% ಹೆಚ್ಚನ್ನು ನಾವು ಸೇವ್ ಮಾಡಿದ್ದೇವೆ. ಆದ ಕಾರಣ ಎಲ್ಲ.